ಎಲ್ಲರಿಗೂ ನಮಸ್ಕಾರ. ಗಣಕರಂಗ ಧಾರವಾಡ ಆಯೋಜಿಸುತ್ತಿರುವ ಕೋರೆಗಾಂವ್ ವಿಜಯಸ್ತಂಭ ಶೀರ್ಷಿಕೆಯ ಗೂಗಲ್ ಮೀಟ್ ಚಿತ್ರಕವನ ಸ್ಪರ್ಧೆ. ಹೆಸರು ವಿದ್ಯಾಶ್ರೀ ಹಡಪದ. ನನ್ನ ಕವನದ ಶೀರ್ಷಿಕೆ ಮಹಾರರು ಮಹನೀಯರಾದರು. ಇತಿಹಾಸದ ಗರ್ಭದಲ್ಲಿ ಎಲೆಮರೆಯ ಕಾಯಂತೆ ಶತಮಾನಗಳೇ ಗತಿಸಿದರೂ ಯುದ್ಧಕ್ಕೆ ಸಾಕ್ಷಿಯಾದ ಭೀಮೆಯು ಎದೆಗುಂದದೆ ಇಂದಿಗೂ ಲಯವಾಗಿಯೇ ಹರಿಯುತ್ತಿದ್ದಾಳೆ. ಎಲ್ಲರನ್ನೂ ಎಲ್ಲವನ್ನೂ ಅವಳೆದೆಯಲ್ಲಿ ಸರಿಯಾಗಿ ತೂಗಿ. ಅಸಮತೋಲನಗಳಿಂದ ತುಂಬಿ ತುಳುಕುತ್ತಿದ್ದ ಸಮಾಜ ಅಸ್ಪೃಶ್ಯತೆ ಎಂಬ ರಕ್ತದ ಕಲೆಯನ್ನು ಮೈಗಂಟಿಕೊಂಡು ಹೆಜ್ಜೆ ತಪ್ಪುತ್ತಿತ್ತು. ದಮನಿತರ ಗೋರಿಗಳ ಮೇಲೆ ಉಳ್ಳವರ ಅದೆಷ್ಟೋ ಸೌಧಗಳು ತಲೆಯೆತ್ತಿ ನಿಂತಿದ್ದವು. ಎಲ್ಲವನ್ನೂ ಮೂಕವಾಗಿ ಸಹಿಸಿದ ಎದೆಯ ನೋವು ಅದೆಷ್ಟು ದಿನ ಕಿಡಿಯಾಗಿ ಹೊತ್ತಿದ್ದು ಜ್ವಾಲೆಯಾಗಿ ಪ್ರಜ್ವಲಿಸಲು ಅದೊಂದು ಅವಕಾಶಕ್ಕಾಗಿ ಬಾಯ್ತೆರೆದು ಕಾದು ಕೂತಿತ್ತು. ಶೋಷಕ ಶಕ್ತಿಗಳ ವಿರುದ್ಧ ಸಾರಿದ್ದ ಯುದ್ಧಕ್ಕೆ ಕೋರೆಗಾಂವ್ ಒಂದು ಜಗಲಿ. ಆಯಾಸ, ದಣಿವು, ಹಿಂಜರಿಕೆ ಇಲ್ಲಿ ಯಾವವೂ ನೆಪವಾಗಲಿಲ್ಲ. ಜೀವದ ಹಂಗು ತೊರೆದು ಹೋರಾಡುತ್ತಿದ್ದವರಿಗೆ ಆಗಾಗ ಕಾಲಿಗೆ ತಾಕುತ್ತಿದ್ದ ಹೆಣಗಳೆಷ್ಟೋ. ಅಟ್ಟಹಾಸವನ್ನು ಮಟ್ಟ ಹಾಕುವವರೆಗೂ ಯುದ್ಧ ನಿರಂತರವಾಯಿತು. ಅಸಹಾಯಕವಾಗಿದ್ದ ನಕ್ಷತ್ರಗಳು ಮಿನುಗತೊಡಗಿದವು. ಮೋಡದ ಪರದೆಯಿಂದ ಆಚೆ ಬಂದ ಚಂದ್ರನು ನಕ್ಕಿದ. ದುರದೃಷ್ಟಗಳ ನಡುವೆ ಗೆದ್ದ ಮಹಾರರು ಮಹನೀಯರಾದರು. ಇತಿಹಾಸವನ್ನು ಸಾರಿ ಸಾರಿ ಹೇಳುವ ಮೈಲುಗಲ್ಲಾಗಿ ಇಂದಿಗೂ ರಾರಾಜಿಸುತ್ತಿದ್ದಾರೆ ತನ್ನದೇ ನೆಲದಲ್ಲಿ, ಭೀಮೆಯ ಮಡಿಲಲ್ಲಿ. ಧನ್ಯವಾದಗಳು.